ನೀತಿಕತೆ ಅದೃಷ್ಟವಂತ. ಮೀನುಗಾರರ ಕುಟುಂಬದಲ್ಲಿ ಸೀನನೆಂಬ ಯುವಕನಿದ್ದ. ದಿನವೂ ಕಡಲಿಗೆ ಹೋಗಿ ಮೀನು ಹಿಡಿದುಕೊಂಡು ಬಂದು ಪಟ್ಟಣದ ಸಂತೆಯಲ್ಲಿ ಮಾರಿ ಬಂದ ದುಡ್ಡಿನಲ್ಲಿ ಅವನ ಸಂಸಾರದ ಬಂಡಿ ಸಾಗಿತ್ತು. ಸೀನ ಮೋಸ, ವಂಚನೆ, ದ್ರೋಹವನ್ನರಿಯದ ಮುಗ್ಧನಾಗಿದ್ದ. ಅಸಹಾಯಕ, ವಯಸ್ಸಾದ, ಹಿರಿಯ ಮತ್ತು ಬಡವರಿಗೆ ಉಚಿತವಾಗಿ ಮೀನು ಕೊಟ್ಟು ಬರಿಗೈಯಲ್ಲೇ ಮನೆಗೆ ಬಂದಾಗ ಹೆತ್ತವರು ಅವನನ್ನು ಲೋಕಜ್ಞಾನ ಇಲ್ಲದ ಹುಂಬನೆಂದು ಜರಿಯುತ್ತಿದ್ದರು. ಎಂದಿನಂತೆ ಸೀನ ಮೀನಿಗಾಗಿ ಕಡಲಿನಲ್ಲಿ ಬಲೆ ಬೀಸಿದ. ಅನೇಕ ಮೀನಿನ ಜೊತೆ ಒಂದು ಅಪರೂಪದ ಬಂಗಾರದ ಬಣ್ಣದ ದೊಡ್ಡ ಮೀನು ಬಲೆಗೆ ಬಿದ್ದು ಒದ್ದಾಡುತ್ತಿತ್ತು. ಸೀನನಿಗೆ ತುಂಬ ಆಶ್ಚರ್ಯವಾಯಿತು. ಆ ಮೀನು ಮಾತಾಡ್ತು.
Amazing!
ಹೇ ಮಾನವ, ನಾನು ಸಾಮಾನ್ಯ ಮೀನಲ್ಲ, ದೇವಲೋಕದಿಂದ ಬಂದ ಅಪ್ಸರೆ. ನನ್ನ ಸಖಿಯರ ಸಂಗಡ ಈ ಧರೆಯ ಚೆಲುವನ್ನು ನೋಡ್ತಿದ್ದೆವು. ಆಗ ಎಲ್ಲರಿಗೂ ಈ ಕಡಲಿನಲ್ಲಿ ಮೀನಾಗಿ ಈಜಾಡುವಾಸೆಯಾಗಿ ನೀರಿಗೆ ಇಳಿದಾಗ ನಿನ್ನ ಬಲೆಗೆ ಬಿದ್ದಿರುವೆ. ದಯವಿಟ್ಟು ನನ್ನ ಬಿಟ್ಟುಬಿಡು ವಿನಂತಿ ಮಾಡಿಕೊಂಡಿತು. ಈ ಸಂಗತಿ ಕೇಳಿ ಸೀನನಿಗೆ ಕರುಣೆ ಬಂದು ಮೀನನ್ನು ಕಡಲಿಗೆ ಬಿಟ್ಟ. ತಕ್ಷಣ ಅಲ್ಲಿ ಅಪ್ಸರೆ ಕಾಣಿಸಿಕೊಂಡು ವಜ್ರದ ದೋಣಿಯೊಂದನ್ನು ಕಾಣಿಕೆಯಾಗಿ ಕೊಟ್ಟು ಮಾಯವಾದಳು. ಸೀನ ಅದನ್ನು ಪಟ್ಟಣದ ವ್ಯಾಪಾರಿಗೆ ಮಾರಿದಾಗ ಅಪಾರ ದುಡ್ಡು ಬಂತು. ಆ ಹಣದಿಂದ ಗದ್ದೆ ತೋಟಗಳನ್ನು ಕೊಂಡು ನೆಮ್ಮದಿಯಿಂದ ಬಾಳಿದನು. ನೀತಿ: ಸತ್ಕಾರ್ಯದಿಂದ ಅದೃಷ್ಟ ಉಂಟು.